AKASHVANI Dharwad.
Ambedkar Jnanashekhara, Ambedkar Jnanashekhara, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ.
ಭೀಮಯಾನ ಸ್ವಾಭಿಮಾನ, ಅಸ್ಮಿತೆ ಮತ್ತು ಸಾಮಾಜಿಕ ನ್ಯಾಯದೆಡೆಗೆ ಮಹಾಯಾನ. Doctor B R Ambedkar educational ಮತ್ತು ಚಾರಿಟೇಬಲ್ ಟ್ರಸ್ಟ್ ಧಾರವಾಡ ಪ್ರಾಯೋಜಿಸಿರುವ ಬಾಬಾ ಸಾಹೇಬ್ ಅವರು ದಾಖಲಿಸಿದ ಜೀವನದ ಪ್ರಮುಖ ಘಟನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ ಸರಣಿ. ರಚನೆ ಡಾಕ್ಟರ್ ಸದಾಶಿವ್ ಮರ್ಜಿ, ಸಹಕಾರ ತ್ರಿವೇಣಿ ಬೆಟಗೇರಿ, ಪ್ರಸ್ತುತಿ ಶರಣಬಸವ ಚೋಳಿನ್ ಮತ್ತು ಮಾಲಾ ಸಾಂಬ್ರಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor B R Ambedkar Educational and Charitable Trust, Dharwad.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಧಾರವಾಡದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸ್ಥಾಪಿತವಾದ ಸಂಸ್ಥೆ
Doctor B R Ambedkar Educational and Charitable Trust, Dharwad.
ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸ್ಥಾಪಿತವಾದ ಏಕೈಕ ಸಂಸ್ಥೆ ಎಂಬ ಹೆಗ್ಗಳಿಕೆ.
ಕರ್ನಾಟಕದ ಶಿಕ್ಷಣ ವಂಚಿತ ಸಮುದಾಯಕ್ಕೆ ಅಕ್ಷರದ ಹೆಬ್ಬಾಗಿಲು ತೆರೆಯಬೇಕೆಂಬ ಹಿರಿದಾಸೆಯಿಂದ ತಲೆ ಎತ್ತಿದ ಪ್ರತಿಷ್ಠಿತ ಸಂಸ್ಥೆ.
ಕೇವಲ ಹದಿನಾರು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡು ಕಾಲಕ್ರಮೇಣ ಹೆಮ್ಮರವಾಗಿ ಬೆಳೆದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಐತಿಹಾಸಿಕ ನೆಲದಲ್ಲಿ ನಾಡಚೇತನ ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತರಾದ ಬಿ ಬಸವಲಿಂಗಪ್ಪ ಅವರು ಬುದ್ಧರಕ್ಷಿತ ವಸತಿ ಪ್ರೌಢಶಾಲೆಯನ್ನು ಆರಂಭಿಸಿದರು.
ಹೀಗೆ ಇಡೀ ರಾಜ್ಯದಲ್ಲೇ ಸುಸಜ್ಜಿತವಾದ ವಸತಿಯುತ ಹಾಸ್ಟೆಲ್ ನಿರ್ಮಿಸಿ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಗೌರವದ ಬದುಕನ್ನು ನೀಡುತ್ತಿದೆ
Doctor B R Ambedkar Educational and Charitable Trust, Dharwad.
Balasaheb ಎಂದೇ ಖ್ಯಾತರಾದ ಪ್ರಕಾಶ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಶಾಸಕ ಎಫ್ಎಚ್ ಜಕ್ಕಪ್ಪನವರ ಸಾರಥ್ಯದಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತಿದೆ Doctor B R Ambedkar Educational and Charitable Trust, Dharwad.
ಕೇಳಿ ಭೀಮಯಾನ.
ಆತ್ಮೀಯ ಕೇಳುಗರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರ ಸೂರ್ಯ ಅಂತಲೇ ಗುರುತಿಸಲ್ಪಡ್ತಾರೆ. ಮತ್ತು ಅವರು ಸಾಮಾಜಿಕವಾಗಿ ಸಾಕಷ್ಟು ಬದಲಾವಣೆ ಆಗಬೇಕು ಅಂತಿಕೊಂಡು ತಮ್ಮ ಹೋರಾಟವನ್ನು ಮುಂದುವರಿಸ್ತಾರೆ. ಶಿಕ್ಷಣ ಆದಾಗಲೇ ಒಂದು ಕ್ರಾಂತಿ ಆಗ್ಲಿಕ್ಕೆ ಸಾಧ್ಯ ಅಂತ ಅವರಿಗೆ ಬಲವಾಗಿ ಗೊತ್ತಿರ್ತದೆ. ಯಾಕಂದರೆ ದಲಿತ ಸಮುದಾಯಕ್ಕೆ ಸೇರಿದಂಥ ಕಾರಣ ಅವ್ರಿಗೆ ಶಾಲೆಯಲ್ಲಿದ್ದಾಗಲೇ ತಾರತಮ್ಯ ಮತ್ತು ಅಸ್ಪೃಶ್ಯತೆಯ ಅನುಭವ ಆಗ್ತದೆ. ಬರೋಡದ ಮಹಾರಾಜರ ಒಂದು ವಿದ್ಯಾರ್ಥಿ ವೇತನದ ಸಹಾಯದಿಂದ ಅಮೆರಿಕ, ಬ್ರಿಟನ್ ಮತ್ತು ಜರ್ಮನಿಯ ವಿಶ್ವವಿದ್ಯಾಲಯಗಳೊಳಗೆ ಅವರು ಅರ್ಥಶಾಸ್ತ್ರ, ರಾಜಕೀಯ ವಿಜ್ಞಾನ, ಮತ್ತು ಕಾನೂನು ಅಧ್ಯಯನವನ್ನು ಮಾಡ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಎಂ ಎ ಮತ್ತು ಪಿ ಎಚ್ ಡಿ, ಲಂಡನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡಿತಾರೆ ಅವರು. ತಮ್ಮ ಉನ್ನತ ಜಾತಿ ಸಹೋದ್ಯೋಗಿಗಳಿಂದ ಅಸಮಾನತೆ ಎದುರಿಸಿದ ನಂತರ ಕೂಡ ಕಾನೂನು ಅಭ್ಯಾಸ ಮತ್ತು ಬೋಧನೆಯ ಕಡೆಗೆ ಅವರು ತಮ್ಮ ವಿಚಾರಗಳನ್ನು ಹೊರಳಿಸ್ತಾರೆ. ಭಾರತದ ಸಂವಿಧಾನವನ್ನು ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರು ಆಗ್ತಾರೆ. ಹತ್ತೊಂಬತ್ತು ನಲವತ್ತೆರಡು ನಲವತ್ತಾರು ಅವಧಿಯೊಳಗೆ ವೈಸ್ರಾಯ್ ಕಾರ್ಯಕಾರಿ ಮಂಡಳಿಯೊಳಗೆ ಕಾರ್ಮಿಕ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ಕಾರ್ಮಿಕ ಸುಧಾರಣೆಗಳನ್ನು ಪರಿಚಯಿಸ್ತಾರೆ. ಭಾರತೀಯ ರೂಪಾಯಿ ಮತ್ತು ಆರ್ ಬಿ ಐ ಸ್ಥಾಪನೆಗೆ ಸಂಬಂಧಿಸಿದಂತೆ ಮಹತ್ವದ ಕೊಡುಗೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡ್ಯಾರ. ತಮ್ಮ ಜೀವನದ ಕೊನೆಯೊಳಗೆ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಲಿಕ್ಕೆ ಹಿಂದೂ ಧರ್ಮವನ್ನೇ ಅವರು ತ್ಯಜಿಸಬೇಕಾಗ್ತದೆ. ಸಾವಿರಾರು ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಇದನ್ನು ಅವರು ಸಮಾನತೆ ಮತ್ತು ವೈಜ್ಞಾನಿಕ ಚಿಂತನೆಗೆ ತಳಹದಿ ಅಂತ ಹೇಳಿ ನಂಬಿದ್ರು. ಅಂದರೆ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಳ ಸಮುದಾಯದ ಜನರನ್ನು ಗುರುತಿಸಬೇಕು ಅಂತಂದ್ರೆ ಅವರಿಗೋಸ್ಕರ ಮೀಸಲಾತಿ ಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ರಾಜಕೀಯವಾಗಿ ಆಯಿತು, ಶೈಕ್ಷಣಿಕವಾಗಿ ಆಯಿತು, ಉದ್ಯೋಗದಲ್ಲಿ ಕೂಡ ಹೋರಾಟ ಮಾಡಿ ಯಶಸ್ವಿ ಆಗ್ತಾರೆ. ಜನರಿಗೋಸ್ಕರ ಒಂದು ಮೀಸಲಾತಿಯನ್ನ ತರಲಿಕ್ಕೆ ಅವರು ಶ್ರಮ ಪಡ್ತಾರೆ ಮತ್ತು ಅದರಲ್ಲಿ ಯಶಸ್ವಿ ಆಗ್ತಾರೆ. ಸಮಾನತೆಯನ್ನು ಎಲ್ಲ ಕಡೆ ಹರಡಲಿಕ್ಕೆ ಅವರು ಇವತ್ತಿಗೂ ಕಾರಣರಾಗಿದ್ದಾರೆ. ಮತ್ತು ದಲಿತ ಸಮುದಾಯದವರು ಎಲ್ಲರ ಹಾಗೆ ಮೇನ್ ಸ್ಟ್ರೀಮಲ್ಲಿ ಇವತ್ತು ಬಂದಿದ್ದಾರೆ. ಕಾರಣ ಅಂದರೆ ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶಿಕ್ಷಣ ಅವಕಾಶವನ್ನು ಅವರು ಎಲ್ಲರಿಗೂ ಕೂಡ ಆಗಬೇಕು, ಶಿಕ್ಷಣ ವಂಚಿತರು ಯಾರೂ ಆಗಬಾರ್ದು ಅಂಥೇಳಿ ಅವರೇನು ಉದ್ದೇಶ ಇತ್ತಲ್ಲ ಅದು ಈಗ ಈಡೇರಿದೆ. ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಾಣಿಕೆ ಬಹಳ ಅಭೂತಪೂರ್ವವಾಗಿ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯೊಳಗೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೆನಪಿಗೆ ಬರ್ತಾರೆ.
ಶೋಷಿತರು ದಮನಿತರು ಸಶಕ್ತರಾಗಲು ಶಿಕ್ಷಣವೇ ಅಸ್ತ್ರ ಎಂಬುದನ್ನು ಅಂಬೇಡ್ಕರ್ ಅವರು ಮನಗಂಡಿದ್ದರು. ಶಿಕ್ಷಿತರಾಗಿ ಉನ್ನತ ಹುದ್ದೆಗಳನ್ನು ಶೋಷಿತ ವರ್ಗದವರು ಪಡೆದು ಸಮಾನರಾಗಬೇಕು, ಆ ಮೂಲಕ ಸಮಾಜದ ಒಳಿತಿಗಾಗಿ ದುಡಿಯಬೇಕು ಎಂಬುದು ಅಂಬೇಡ್ಕರ್ ಅವರ ಕನಸಾಗಿತ್ತು. ಅನೇಕರು ಅಂಬೇಡ್ಕರ್ ಅವರು ತೋರಿಸಿದ ಹಾದಿಯಲ್ಲಿ ನಡೆದು ಶಿಕ್ಷಿತರಾದರು, ಉನ್ನತ ಹುದ್ದೆಗಳನ್ನೂ ಪಡೆದರು. ಆದರೆ ಆ ಮಾರ್ಗ ಸುಗಮವಾಗಿರಲಿಲ್ಲ. ಸಂಕುಚಿತ ಮನೋಭಾವದವರು ಶೋಷಿತರ ಅಭಿವೃದ್ಧಿಯನ್ನ ಸಹಿಸುತ್ತಿರಲಿಲ್ಲ. ಅಂತಹ ಒಂದು ಘಟನೆಯನ್ನ ಬಾಬಾ ಸಾಹೇಬರು ದಾಖಲಿಸಿದ್ದಾರೆ. ಆ ಘಟನೆಯ ವಿವರಗಳನ್ನ ನೀಡುತ್ತಿದ್ದಾರೆ ಡಾಕ್ಟರ್ ಸದಾಶಿವ್ ಮರ್ಜಿ.
ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ Waiting for a Visa Reminiscences, ವೀಸಾದ ನಿರೀಕ್ಷೆಯಲ್ಲಿ ನೆನಪುಗಳು ಅನ್ನತಕ್ಕಂತಹ ಕೃತಿಯಲ್ಲಿ ದಾಖಲು ಮಾಡಿರ್ತಕ್ಕಂಥ ಆರನೆಯ ಘಟನೆ ಇದು. ಈ ಘಟನೆಯಲ್ಲಿ ಬಂಗಿ ಸಮುದಾಯಕ್ಕೆ ಸೇರಿದ್ದ ಒಬ್ಬ ಸುಶಿಕ್ಷಿತ ತಲಾಟಿ ನೌಕರಿಯನ್ನು ಪಡೆದುಕೊಂಡು ತಲಾಟಿ ನೌಕರಿ ನಿರ್ವಹಿಸಲು ಗ್ರಾಮಕ್ಕೆ ತೆರಳಿದಾಗ ಆ ಗ್ರಾಮದಲ್ಲಿ ಅನುಭವಿಸಿದ ಅಸ್ಪೃಶ್ಯತೆಯ ಕಠೋರ ಅನುಭವಗಳನ್ನು ದಾಖಲು ಮಾಡಲಾಗಿದೆ. ತಲಾಟಿ ನೌಕರಿ ಸಿಕ್ಕ ಮೇಲೆಯೂ ಕೂಡ ಆತ ನೀರಿಗಾಗಿ, ಊಟಕ್ಕಾಗಿ, ಉಳಿದುಕೊಳ್ಳುವ ವ್ಯವಸ್ಥೆಗಾಗಿ ಅನುಭವಿಸಿದ ಕಠೋರ ಅನುಭವಗಳು ತೀರಾ ನೋವುಂಟು ಮಾಡತಕ್ಕಂಥ ಅನುಭವಗಳು. ಅಂತಹ ಒಂದು ಘಟನೆಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಈ ಕೃತಿಯಲ್ಲಿ ಆರನೇ ಘಟನೆಯಾಗಿ ದಾಖಲು ಮಾಡ್ತಾರೆ. ಅವರ ಪ್ರಕಾರ ಈ ಎಲ್ಲ ಘಟನೆಗಳಿಗಿಂತ ನಿಮಗೆ ಹೇಳಲೇಬೇಕಾದ ಮತ್ತೊಂದು ವಿಶಿಷ್ಟ ಘಟನೆ ಇದೆ. ಇದು ಲಾಲ್ ಯಾಗ್ನಿಕ್ ಅವರ ಅಧ್ಯಕ್ಷತೆಯಲ್ಲಿ ಬಾಂಬೆಯ ದಾದರ್ನ ಕಾಸರವಾಡಿ ಪ್ರದೇಶದಲ್ಲಿ ಭಂಗಿಗಳ ಸಭೆಯನ್ನು ಆರನೇ ಮಾರ್ಚ್ ಹತ್ತೊಂಬತ್ತು ನೂರ ಮೂವತ್ತೆಂಟರಂದು ನಡೆಸಲಾಯಿತು. ಈ ಸಭೆಯಲ್ಲಿ ಒಬ್ಬ ಭಂಗಿ ಜನಾಂಗದ ಹುಡುಗ ಅನುಭವಿಸಿದ ಅನುಭವ ಹೀಗಿದೆ. ಸಾವಿರದ ಒಂಬೈನೂರ ಮೂವತ್ಮೂರರಲ್ಲಿ ವರ್ಣಾಕ್ಯುಲರ್ ಅಂತಿಮ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದೆ. ನಾಲ್ಕನೇ ಏತೆಯವರೆಗೆ ಇಂಗ್ಲಿಷನ್ನು ಅಧ್ಯಯನ ಮಾಡಿದೆ. ಬಾಂಬೆ ಮುನ್ಸಿಪಾಲ್ಟಿಯ ಶಾಲಾ ಸಮಿತಿಗೆ ಶಿಕ್ಷಕ ಹುದ್ದೆಯ ನೌಕರಿಗಾಗಿ ಅರ್ಜಿ ಸಲ್ಲಿಸಿದ್ದೆ. ಆದರೆ ಅಲ್ಲಿ ಶಿಕ್ಷಕ ಹುದ್ದೆಯು ಖಾಲಿ ಇಲ್ಲದುದರಿಂದ ನಾನು ನೌಕರಿ ಪಡೆಯಲು ವಿಫಲನಾದೆ. ತಲಾಟಿ ಹುದ್ದೆಗಾಗಿ ಅಹಮದಾಬಾದಿನ ಹಿಂದುಳಿದ ವರ್ಗದ ಅಧಿಕಾರಿಗೆ ಅರ್ಜಿ ಸಲ್ಲಿಸಿ ಅದರಲ್ಲಿ ನಾನು ಸಫಲನಾದೆ. ಖೇಡ್ ಜಿಲ್ಲೆಯ ಬೋರ್ಸಾದ್ ತಾಲೂಕಿನ ಮಾಮ್ಲೇದಾರರ ಕಚೇರಿಯಲ್ಲಿ ತಲಾಟಿಯಾಗಿ ಹತ್ತೊಂಬತ್ತನೇ ಫೆಬ್ರವರಿ ಹತ್ತೊಂಬತ್ತು ನೂರ ಮೂವತ್ತಾರರಂದು ನಾನು ನೇಮಕಗೊಂಡೆ. ನನ್ನ ಕುಟುಂಬವು ಮೂಲತಃ ಗುಜರಾತದಿಂದ ಬಂದಿದ್ದರೂ ಕೂಡ ಈ ಮುಂಚೆ ಗುಜರಾತಿಗೆ ನಾನು ಹೋಗಿರಲಿಲ್ಲ. ಗುಜರಾತಿಗೆ ನಾನು ಹೋಗುತ್ತಿರುವುದು ಇದೇ ಮೊದಲ ಸಲವಾಗಿತ್ತು. ಸರ್ಕಾರಿ ಕಚೇರಿಗಳಲ್ಲೂ ಅಸ್ಪೃಶ್ಯತೆ ಆಚರಿಸಲ್ಪಡುತ್ತದೆ ಎಂಬುದಕ್ಕೆ ನನ್ನ ಅನುಭವವೇ ಕಾರಣ. ನನ್ನ ಅರ್ಜಿಯಲ್ಲಿ ನಾನು ಹರಿಜನನೆಂದು ನಮೂದಿಸಿದ್ದೆ. ಕಚೇರಿಯಲ್ಲಿಯ ಸಹೋದ್ಯೋಗಿಗಳಿಗೆ ನಾನು ಯಾರು ಎಂಬುದರ ಬಗ್ಗೆ ಮೊದಲೇ ತಿಳಿದಿರುವಂತಹ ಸಂಗತಿಯಾಗಿತ್ತೆಂದು ನನ್ನ ನಿರೀಕ್ಷೆಯಾಗಿತ್ತು. ಹಾಗಿದ್ದಾಗ್ಯೂ ತಲಾಟಿ ಹುದ್ದೆಯ ಪ್ರಭಾರ ವಹಿಸಿಕೊಳ್ಳಲು ಕಚೇರಿಗೆ ಹೋದ ಸಂದರ್ಭದಲ್ಲಿ ಮಾಮಲೇದಾರ್ ಕಚೇರಿಯ ಗುಮಾಸ್ತನ ವರ್ತನೆಯು ವಿಚಿತ್ರವಾಗಿದ್ದುದನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದೆ. ಕಾರ್ಕೂನನು ತಿರಸ್ಕಾರದಿಂದಲೇ ನೀನು ಯಾರು ಎಂದು ಕೇಳಿದ. ಸ್ವಾಮಿ, ನಾನು ಹರಿಜನ ಎಂದು ಉತ್ತರಿಸಿದೆ. ದೂರ ನಡೆ, ದೂರದಲ್ಲಿಯೇ ನಿಂತುಕೋ, ನನ್ನ ಹತ್ತಿರವೇ ನಿಂತುಕೊಳ್ಳಲು ನಿನಗೆಷ್ಟು ಧೈರ್ಯ? ಈಗ ನೀನು ಕಚೇರಿಯಲ್ಲಿರುವೆ. ನೀನು ಒಂದು ವೇಳೆ ಹೊರಗಿದ್ದರೆ ನಿನಗೆ ಆರು ಒದೆಗಳನ್ನು ನೀಡುತ್ತಿದ್ದೆ. ಸೇವೆಗೆ ಇಲ್ಲಿ ಬರಲು ಎಷ್ಟು ಉದ್ದಟತನ ನಿನ್ನದು ಎಂದು ಹೇಳಿದ. ತದನಂತರ ನನ್ನ ಪ್ರಮಾಣಪತ್ರ ಮತ್ತು ತಲಾಟಿ ಹುದ್ದೆಗೆ ನೇಮಕಗೊಂಡಿದ್ದ ನೇಮಕಾತಿಯ ಆದೇಶಗಳೆರಡನ್ನೂ ನೆಲದ ಮೇಲಿಡಲು ತಿಳಿಸಿದ. ನಂತರ ಅವುಗಳನ್ನು ಎತ್ತಿಕೊಂಡ. ಬೋರ್ಸಾದ್ನ ಮಾಮಲೇದಾರ್ ಕಚೇರಿಯಲ್ಲಿ ನಾನು ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರಿಗಾಗಿ ಪಡಬಾರದ ಕಷ್ಟಪಡಬೇಕಾಗಿ ಬಂದಿತು. ಕುಡಿಯುವ ನೀರಿನ ಕ್ಯಾನ್ಗಳನ್ನು ಕಚೇರಿಯ ವರಾಂಡದಲ್ಲಿಡಲಾಗಿತ್ತು. ಈ ನೀರಿನ ಕ್ಯಾನ್ಗಳನ್ನು ನಿರ್ವಹಿಸುವುದಕ್ಕಾಗಿಯೇ ಒಬ್ಬ ಜವಾನನಿದ್ದ. ಆತನ ಕೆಲಸವೆಂದರೆ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ನೀರು ಸರಬರಾಜು ಮಾಡುವುದಾಗಿತ್ತು. ನೀರಿನವನು ಅಲ್ಲಿರದೇ ಇದ್ದ ಸಂದರ್ಭದಲ್ಲಿ, ಅಂದರೆ ಅವನ ಅನುಪಸ್ಥಿತಿಯಲ್ಲಿ ಸಿಬ್ಬಂದಿಯೇ ಕ್ಯಾನ್ನಿಂದ ನೀರು ತೆಗೆದುಕೊಂಡು ಕುಡಿಯುತ್ತಿದ್ದರು. ಅದು ನನ್ನಿಂದ ಮಾತ್ರ ಸಾಧ್ಯವಿರಲಿಲ್ಲ. ನಾನು ಕ್ಯಾನ್ಗಳನ್ನು ಮುಟ್ಟುವಂತಿರಲಿಲ್ಲ. ಮುಟ್ಟಿದರೆ ಕುಡಿಯುವ ನೀರು ಮೈಲಿಗೆ ಆಗುವುದೆಂದು ಕುಡಿಯುವ ನೀರಿಗಾಗಿ ನೀರಿನವನ ಮರ್ಜಿಯನ್ನು ಕಾಯಲೇಬೇಕಾದ ಪರಿಸ್ಥಿತಿ ಇತ್ತು. ನನ್ನ ಉಪಯೋಗಕ್ಕಾಗಿ ಹಳೆಯ ಜಂಗು ಹಿಡಿದ ಪಾತ್ರೆಯನ್ನಿಡಲಾಗಿತ್ತು. ಅದನ್ನು ಯಾರೂ ಮುಟ್ಟುತ್ತಿರಲಿಲ್ಲ ಮತ್ತು ಸ್ವಚ್ಛ ಮಾಡುತ್ತಿರಲಿಲ್ಲ. ಆದರೆ ನಾನೇ ಅದನ್ನು ಸ್ವಚ್ಛಗೊಳಿಸಬೇಕಿತ್ತು. ನೀರಿನವ ಈ ಪಾತ್ರೆಗೆ ನೀರು ಎತ್ತಿ ಸುರುಬುತ್ತಿದ್ದ. ಆದರೆ ನೀರಿನವನು ಹಾಜರು ಇರದೇ ಇದ್ದರೆ ನನಗೆ ನೀರು ಸಿಗುತ್ತಿರಲಿಲ್ಲ. ನನಗೆ ನೀರು ಕೊಡುವುದು ನೀರಿನವನಿಗೆ ಬೇಡವಾದ ಕೆಲಸವಾಗಿತ್ತು. ಅದನ್ನು ಆತ ಇಷ್ಟಪಡುತ್ತಿರಲಿಲ್ಲ. ನಾನು ನೀರಿಗಾಗಿ ಅವನೆಡೆಗೆ ಹೋಗುವುದನ್ನು ನೋಡುತ್ತಿದ್ದ. ಹಾಗೆ ಹೇಗೋ ಅಲ್ಲಿಂದ ಪರಾರಿಯಾಗಿ ನನಗೆ ನೀರು ಸಿಗದಂತೆ ಮಾಡುತ್ತಿದ್ದನಲ್ಲದೆ ಎಷ್ಟೋ ದಿವಸ ಕುಡಿಯಲು ನೀರಿಲ್ಲದೆ ನಾನು ಪರಿತಪಿಸುವಂತಹ ಪರಿಸ್ಥಿತಿ ಇತ್ತು. ನನಗೆ ವಸತಿಯ ತೊಂದರೆಗಳು ಕೂಡ ಇದ್ದವು. ಬೋರ್ಸಾದ್ನಲ್ಲಿ ನಾನು ಅಪರಿಚಿತ. ಯಾವ ಸವರ್ಣಿ ಹಿಂದೂ ಬಾಡಿಗೆಗೆ ಮನೆಯನ್ನು ನನಗೆ ಕೊಡಲು ಸಿದ್ಧನಿರಲಿಲ್ಲ. ಹಿಂದೂಗಳನ್ನು ಎದುರಿಸಿ ಅವರ ಮನಸ್ಸಿಗೆ ವಿರುದ್ಧವಾಗಿ ನನಗೆ ವಸತಿ ಕಲ್ಪಿಸಲು ಬೋರ್ಸಾದ ಅಸ್ಪೃಶ್ಯರು ಸಹ ಸಿದ್ಧರಿರಲಿಲ್ಲ. ಹಿಂದೂಗಳು ನಾನು ಗುಮಾಸ್ತನಾಗಿ ಜೀವಿಸುವುದನ್ನು ಇಚ್ಛಿಸುವವರಾಗಿದ್ದರು. ಊಟ ಮತ್ತು ಆಹಾರಕ್ಕೆ ಸಂಬಂಧಿಸಿದಂತೆ ಬಹಳ ತೊಂದರೆಯಲ್ಲಿ ನಾನು ಸಿಲುಕಿಕೊಂಡಿದ್ದೆ. ನನ್ನ ಊಟವನ್ನು ಪಡೆದುಕೊಳ್ಳಲು ಸೂಕ್ತ ವ್ಯಕ್ತಿ ಅಥವಾ ಸ್ಥಳವಿರಲಿಲ್ಲ. ಮುಂಜಾನೆ ಮತ್ತು ಸಂಜೆ ಭಜಿಗಳನ್ನು ಖರೀದಿಸಿ ಊರ ಹೊರಗೆ ನಿರ್ಜನ ಪ್ರದೇಶದಲ್ಲಿ ತಿಂದು ಬರುತ್ತಿದ್ದೆನಲ್ಲದೆ ಮಾಮ್ಲೆದಾರರ ಕಚೇರಿಯ ವರಾಂಡದಲ್ಲಿ ಕಲ್ಲಿನ ಹಾಸಿಗೆಯ ಮೇಲೆ ರಾತ್ರಿ ಹೊತ್ತು ಮಲಗಿಕೊಳ್ಳುತ್ತಿದ್ದೆ. ಈ ರೀತಿ ನಾಲ್ಕು ದಿವಸಗಳನ್ನು ಕಳೆದೆ. ಇದು ಅಸಹನೀಯವಾಗಿತ್ತು. ನನ್ನ ಪೂರ್ವಜರ ಹಳ್ಳಿ ಜಂಟ್ರಾಲ್ನಲ್ಲಿ ಕೆಲವು ದಿವಸದಿಂದ ಇರಲು ಪ್ರಾರಂಭಿಸಿದೆ. ಅದು ಬೋರ್ಸಾದ್ನಿಂದ ಐದು ಮೈಲಿ ದೂರದಲ್ಲಿತ್ತು. ಪ್ರತಿ ದಿವಸ ನಾನು ಹನ್ನೊಂದು ಮೈಲಿ ನಡೆಯಬೇಕಾಗಿತ್ತು. ಈ ರೀತಿ ಒಂದೂವರೆ ತಿಂಗಳು ನಾನು ನಡೆದಾಡಿಕೊಂಡೇ ಇರುತ್ತಿದ್ದೆ. ತಲಾಟಿ ಹುದ್ದೆಯ ಕೆಲಸವನ್ನು ಕಲಿಯಲು ಮಾಮ್ಲೆದಾರರು ಓರ್ವ ತಲಾಟಿಯ ಹತ್ತಿರ ಕಳಿಸಿಕೊಟ್ಟರು. ಈ ತಲಾಟಿಯು ಜಂಟ್ರಾಲ್, ಕಾಪೂರ್, ಸೈಜಾಪುರ್ ಎಂಬ ಮೂರು ಗ್ರಾಮಗಳ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ. ಜಂಟ್ರಾಲ್ ಆತನ ಕೇಂದ್ರ ಸ್ಥಾನವಾಗಿತ್ತು. ಈ ತಲಾಟಿಯೊಂದಿಗೆ ಜಂಟ್ರಾಲ್ನಲ್ಲಿ ಎರಡು ತಿಂಗಳು ಕೆಲಸ ಮಾಡಿದೆ. ಆತ ನನಗೇನನ್ನೂ ಕಲಿಸಿಕೊಡಲಿಲ್ಲ. ಒಂದು ಬಾರಿಯೂ ನಾನು ಗ್ರಾಮ ಚಾವಡಿಯನ್ನು ಪ್ರವೇಶಿಸಲೇ ಇಲ್ಲ. ಗ್ರಾಮದ ಮುಖ್ಯಸ್ಥನಿಗೆ ನನ್ನನ್ನು ಕಂಡರೆ ಆಗುತ್ತಿರಲಿಲ್ಲ. ನೀನು ಭಂಗಿ, ನಿಮ್ಮ ತಂದೆ, ನಿಮ್ಮ ಸಹೋದರರು ಗ್ರಾಮ ಕಚೇರಿಯ ಕಸ ಬಳಿಯುವವರು. ನಮ್ಮ ಸರಿಸಮಾನ ಕಚೇರಿಯಲ್ಲಿ ಕುಳಿತುಕೊಳ್ಳಬೇಕೆಂದಿರುವಿಯಾ? ಹುಷಾರ್, ಈ ನೌಕರಿ ಬಿಡುವುದೇ ನಿನಗೆ ಕ್ಷೇಮಕರ ಎಂದು ಒಂದು ಸಾರಿ ಮೂದಲಿಸಿದ್ದರು. ಗ್ರಾಮದ ಜನಸಂಖ್ಯೆಯ ಟೇಬಲ್ ಸಿದ್ಧಪಡಿಸಲು ತಲಾಟಿಯು ಸೈಜಾಪುರಕ್ಕೆ ನನ್ನನ್ನು ಕರೆದುಕೊಂಡಿದ್ದನು. ಜಂಟ್ರಾಲ್ನಿಂದ ಸೈಜಾಪುರಕ್ಕೆ ಹೋಗಿದ್ದೆ. ತಲಾಟಿ ಮತ್ತು ಗ್ರಾಮದ ಮುಖ್ಯಸ್ಥರು ಇಬ್ಬರೂ ಸೇರಿ ಕಚೇರಿಯಲ್ಲಿ ಏನೋ ಕೆಲಸ ಮಾಡುತ್ತಿರುವುದನ್ನು ನಾನು ಗಮನಿಸಿದ್ದೆ. ಕಚೇರಿಯ ಹತ್ತಿರ ಹೋಗಿ ಬಾಗಿಲ ಬಳಿ ನಿಂತು ಅವರಿಗೆ ಗುಡ್ ಮಾರ್ನಿಂಗ್ ಎಂದು ಹೇಳಿದೆ. ಆದರೆ ಅವರು ನನ್ನನ್ನು ಗಮನಿಸಲೇ ಇಲ್ಲ. ಸುಮಾರು ಹದಿನೈದು ನಿಮಿಷಗಳ ಕಾಲ ಹೊರಗೆ ನಿಂತುಕೊಂಡಿದ್ದೆ. ಈ ರೀತಿ ಉದಾಸೀನತೆ ಮತ್ತು ಅಪಮಾನದಿಂದ ರೋಷಿ ಹೋಗಿ ಜರ್ಜರಿತನಾಗಿದ್ದೆ. ಅಲ್ಲಿಯೇ ಬಿದ್ದಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡೆ. ಕುರ್ಚಿಯ ಮೇಲೆ ನಾನು ಕುಳಿತುಕೊಂಡದ್ದನ್ನು ನೋಡಿ ಏನೊಂದು ಹೇಳದೆ ತಲಾಟಿ ಮತ್ತು ಗ್ರಾಮದ ಮುಖ್ಯಸ್ಥರು ಅಲ್ಲಿಂದ ಹೊರಹೋದರು. ಆನಂತರ ಕೆಲವೇ ಕ್ಷಣಗಳಲ್ಲಿ ಜನ ಜಮಾಯಿಸಲು ಪ್ರಾರಂಭಿಸಿ ನನ್ನನ್ನು ಸುತ್ತುವರೆದುಕೊಂಡು ನಿಂತರು. ಗ್ರಾಮದ ಲೈಬ್ರರಿಯ ಲೈಬ್ರರಿಯನ್ ಜನಜಂಗುಳಿಯ ನೇತೃತ್ವವನ್ನು ವಹಿಸಿಕೊಂಡಿದ್ದ. ಈ ರೀತಿ ಜನಜಂಗುಳಿಯ ನೇತೃತ್ವವನ್ನು ಒಬ್ಬ ಸುಶಿಕ್ಷಿತ ವ್ಯಕ್ತಿ ಏಕೆ ವಹಿಸಿಕೊಂಡಿರುವನೆಂಬುದನ್ನು ನನಗೆ ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ನಂತರದಲ್ಲಿ ನನಗೆ ಗೊತ್ತಾದ ಸಂಗತಿ ಏನೆಂದರೆ, ನಾನು ಕುಳಿತುಕೊಂಡಿದ್ದ ಕುರ್ಚಿ ಅವನದಾಗಿತ್ತು. ಕೆಟ್ಟ ಶಬ್ದಗಳಲ್ಲಿ ನನ್ನನ್ನು ಆತ ಬೈಯಲು ಪ್ರಾರಂಭಿಸಿದ. ಗ್ರಾಮ ಸೇವಕ ರಾವಣಿಯನನ್ನು ಉದ್ದೇಶಿಸಿ, ಈ ಹೊಲಸು ಭಂಗಿ ಕುರ್ಚಿ ಮೇಲೆ ಕುಳಿತುಕೊಳ್ಳಲು ಪರವಾನಗಿ ಕೊಟ್ಟವರಾರು ಎಂದು ಅಬ್ಬರಿಸಿದ. ಗ್ರಾಮ ಸೇವಕ ರಾವಣಿಯನ್ನು ಉದ್ದೇಶಿಸಿ, ಈ ಹೊಲಸು ಭಂಗಿ ನಾಯಿಗೆ ಕುರ್ಚಿಯ ಮೇಲೆ ಕುಳಿತುಕೊಳ್ಳಲು ಪರವಾನಗಿ ಕೊಟ್ಟವರಾರು ಎಂದು ಮತ್ತೊಮ್ಮೆ ಅಬ್ಬರಿಸಿದ.
ಗ್ರಾಮ ಸೇವಕ ರಾವಣಿಯು ನನ್ನಿಂದ ಕುರ್ಚಿ ಬಿಡಿಸಿಕೊಂಡು ದೂರಕ್ಕೆ ತೆಗೆದುಕೊಂಡು ಹೋದ. ನೆಲದ ಮೇಲೆಯೇ ಕುಳಿತುಕೊಂಡೆ. ಅಷ್ಟೊತ್ತಿಗೆ ಜನಜಂಗುಳಿಯು ಗ್ರಾಮ ಚಾವಡಿ ಕಚೇರಿಯನ್ನು ಪ್ರವೇಶಿಸಿ ನನ್ನನ್ನು ಸುತ್ತುವರೆದು ನಿಂತಿತು. ಕೋಪೋದ್ರಿಕ್ತ ಗುಂಪು ಅದಾಗಿತ್ತು. ಕೆಲವರು ಕೋಪಿಸಿಕೊಂಡು ಬೈಯುತ್ತಿದ್ದರು. ಚಾಕುವಿನಿಂದ ನನ್ನನ್ನು ತುಂಡು ತುಂಡು ಕತ್ತರಿಸುವುದಾಗಿ ಹೆದರಿಸುತ್ತಿದ್ದರು. ನನ್ನನ್ನು ಕ್ಷಮಿಸುವಂತೆ ಮತ್ತು ನನ್ನ ಮೇಲೆ ಕರುಣೆ ತೋರುವಂತೆ ಅವರಲ್ಲಿ ದೈನ್ಯತೆಯಿಂದ ಕೇಳಿಕೊಳ್ಳುವುದನ್ನು ಬಿಟ್ಟರೆ ನನಗೆ ಬೇರೆ ದಾರಿಯೇ ಇರಲಿಲ್ಲ. ಅದರಿಂದ ಕೋಪೋದ್ರಿಕ್ತರಾಗಿದ್ದ ಜನಜಂಗುಳಿಯ ಮೇಲೆ ಯಾವುದೇ ಪರಿಣಾಮವೂ ಆಗಲಿಲ್ಲ. ಈ ಸನ್ನಿವೇಶದಿಂದ ತಪ್ಪಿಸಿಕೊಂಡು ಪ್ರಾಣಾಪಾಯದಿಂದ ಪಾರಾಗುವುದು ಹೇಗೆಂದು ಯೋಚಿಸಿದಾಗ ನನಗೆ ದಿಕ್ಕೇ ತೋಚದಂತಾಗಿತ್ತು. ನನ್ನ ಮೇಲೆ ನಡೆದ ದುರಾಕ್ರಮಣದ ಬಗ್ಗೆ ಮಾಮಲೆದಾರರಿಗೆ ಪತ್ರ ಬರೆಯಬೇಕು. ಒಂದು ವೇಳೆ ಈ ಘಟನೆಯಲ್ಲಿ ನಾನು ಮೃತಪಟ್ಟರೆ ನನ್ನ ದೇಹವನ್ನು ಹೇಗೆ ವಿನಿಯೋಗ ಮಾಡಬೇಕೆಂದು ತಿಳಿಸಬೇಕೆಂದು ಒಂದು ಯೋಚನೆ ಹೊಳೆಯಿತು. ನಾನು ಜನರ ವಿರುದ್ಧವೇ ಮಾಮಲೆದಾರರಿಗೆ ಬರೆಯುತ್ತಿದ್ದೇನೆಂದು ತಿಳಿದರೆ ಅವರು ಸುಮ್ಮನಾಗಬಹುದೆಂದು ಭಾವಿಸಿದೆ. ಗ್ರಾಮ ಸೇವಕ ರಾಮನಿಯಾನಿಗೆ ಹಾಳೆಯನ್ನು ಕೊಡುವಂತೆ ಕೇಳಿದೆ. ಆತ ಕೊಟ್ಟ. ನನ್ನ ಪೆನ್ನಿನಿಂದ ಹಾಳೆಯ ಮೇಲೆ ದಪ್ಪ ಅಕ್ಷರಗಳಲ್ಲಿ ನೆರೆದಿದ್ದವರೆಲ್ಲರೂ ನೋಡಲಿ ಎಂದು ಕೆಳಗಿನಂತೆ ಪತ್ರ ಬರೆದೆ. ಪ್ರತಿಯನ್ನು ಮಾಮಲೆದಾರ್ ಬೋರ್ಸಾದ್ ತಾಲೂಕ್ ಮಾನ್ಯರೇ, ಪಾರ್ಮಾರ್ ಕಾಳಿದಾಸ್ ಶಿವರಾಮನ ವಿನಯಪೂರ್ವಕ ನಮಸ್ಕಾರಗಳು. ಇಂದು ನನ್ನ ಮೇಲೆ ಮೃತ್ಯು ತನ್ನ ಕರಾಳ ಹಸ್ತವನ್ನು ಚಾಚಿರುವ ವಿಷಯವನ್ನು ತಮಗೆ ವಿನಯಪೂರ್ವಕವಾಗಿ ತಿಳಿಯಬಯಸುತ್ತೇನೆ. ನನ್ನ ತಂದೆ ತಾಯಿಯರ ಮಾತು ನಾನು ಕೇಳಿದ್ದರೆ ನನಗೆ ಈ ಆಪತ್ತು ಬರುತ್ತಿರಲಿಲ್ಲ. ನನ್ನ ಮರಣದ ಸುದ್ದಿಯನ್ನು ಅವರಿಗೆ ತಿಳಿಸುವುದು ತುಂಬಾ ಉಚಿತವಾಗಿದೆ. ತಮ್ಮ ವಿಶ್ವಾಸಿ ಪಾರ್ಮಾರ್ ಕಾಳಿದಾಸ್ ಶಿವರಾಮ್ ತಲಾಟಿ. ನಾನು ಕಾಗದದಲ್ಲಿ ಬರೆದದ್ದನ್ನು ಓದಿದ ಲೈಬ್ರರಿಯನ್ ಒಂದೇ ಏಟಿಗೆ ಅದನ್ನು ಹರಿದು ಹಾಕುವಂತೆ ನನ್ನನ್ನು ಕೇಳಿಕೊಂಡ. ನಾನು ಅದೇ ರೀತಿ ಹರಿದು ಹಾಕಿದೆ. ಎಲ್ಲರೂ ನನ್ನ ಮೇಲೆ ಅಪಮಾನದ ಸುರಿಮಳೆಯನ್ನೇ ಗೈದರು. ನಿನ್ನನ್ನು ನಮ್ಮ ತಲಾಟಿ ಎಂದು ಸಂಬೋಧಿಸಬೇಕೇ? ನೀನೊಬ್ಬ ಭಂಗಿ ಮತ್ತು ನೀನು ಕಚೇರಿ ಪ್ರವೇಶಿಸಿ ಕುರ್ಚಿಯ ಮೇಲೆ ಕುಳಿತುಕೊಳ್ಳಬೇಕೆಂದಿರುವಿಯಾ ಎಂದು ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನು ನೆರೆದ ಜನ ಹಾಕಿದರು. ನಾನು ಈ ರೀತಿ ಪುನರಾವರ್ತಿಗೊಳ್ಳದಂತೆ ವರ್ತಿಸುವ ಭರವಸೆ ನೀಡುತ್ತೇನೆ. ನನ್ನ ಮೇಲೆ ಕರುಣೆ ತೋರಿಸಿ ಎಂದು ಪರಿಪರಿಯಾಗಿ ಬೇಡಿಕೊಂಡೆ. ನೌಕರಿಯನ್ನು ಬಿಟ್ಟು ಬಿಡುವ ಭರವಸೆಯನ್ನು ನಾನು ನಿಮಗೆ ನೀಡುತ್ತೇನೆ ಎಂದು ತಿಳಿಸಿದೆ. ರಾತ್ರಿ ಏಳರವರೆಗೂ ನನ್ನನ್ನು ಅಲ್ಲಿಯೇ ಕೂಡಿ ಹಾಕಲಾಗಿತ್ತು. ಜನಜಂಗುಳಿಯು ಕ್ರಮೇಣ ಕರಗಿ ಹೋದ ನಂತರ ತಲಾಟಿ ಮತ್ತು ಗ್ರಾಮದ ಮುಖ್ಯಸ್ಥ ಬಂದು ನನ್ನನ್ನು ಬಿಡುಗಡೆಗೊಳಿಸಿದರು. ಆಮೇಲೆ ಹದಿನೈದು ದಿವಸ ರಜೆ ಪಡೆದು ಬಾಂಬೆಯಲ್ಲಿದ್ದ ತಂದೆ ತಾಯಿಯರ ಬಳಿಗೆ ನಾನು ಹಿಂತಿರುಗಿದೆ.
ಅಂಬೇಡ್ಕರ ಜ್ಞಾನಶೇಖರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ.
ಇದುವರೆಗೆ ಭೀಮಯಾನ ಸ್ವಾಭಿಮಾನ, ಅಸ್ಮಿತೆ ಮತ್ತು ಸಾಮಾಜಿಕ ನ್ಯಾಯದೆಡೆಗೆ ಮಹಾಯಾನ doctor B R Ambedkar educational ಮತ್ತು ಚಾರಿಟೇಬಲ್ ಟ್ರಸ್ಟ್ ಧಾರವಾಡ ಪ್ರಾಯೋಜಿಸಿದ ಬಾಬಾ ಸಾಹೇಬ್ ಅವರು ದಾಖಲಿಸಿದ ಜೀವನದ ಪ್ರಮುಖ ಘಟನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ರಚಿಸಿ ಭಾಗವಹಿಸಿದವರು ಡಾಕ್ಟರ್ ಸದಾಶಿವ್ ಮರ್ಜಿ, ಸಹಕಾರ ತ್ರಿವೇಣಿ ಬೆಟಗೇರಿ, ಪ್ರಸ್ತುತಿ ಶರಣಬಸವ ಚೋಳಿನ್ ಮತ್ತು ಮಾಲಾ ಸಾಂಬ್ರಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor B R Ambedkar Educational and Charitable Trust, Dharwad.
ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಉದಯ ಭಾಸ್ಕರ.